ಯವ್ವ ನೋಡ್ಬೆ, ಎಷ್ಟು ಬಿಡಾಡಿದಳಿಕಿ. ಹಾ ನೋಡು ಹೆಂಗ ತೆಗೆದಿಟ್ಕೊಂಡಾರ. ನಮಗ್ ಕೊಟ್ಟಂಗ ಮಾಡಿ ತಗೊಂಡೋಗಿ ಟ್ಯಾಂಕ್ನಾಗ ಇಟ್ಟ ಓಡು. ಅದಕ್ಕ ಹಚ್ಚಿ ಬಂದಿಲ್ಲ ಬಲಿ, ಹೋಗಿ ಇದನ್ನ ಸೀರೆ ಹಾಕನ ಒಲ್ಯಾಗ, ದನ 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 ಉರಿದು ಹೋಗೋಲ್ದಕ್ಕ. ಯವ್ವ ಬ್ಯಾಡ್ ಬಿಡ್ಬೆ, ಬೇಷ್ ಐತ್ ಸೀರೆ ನೋಡು, ಹಸಿರು ಸೀರೆ, ಗುಲಾಬಿ ಬಾಡ್ರು, ನಡಕ ಬುಟ್ಟ ಬುಟ್ಟ ಎಷ್ಟು ಚಂದ ಐತಿ ಹೂವಿಂದು. ಯವ್ವ ಬೇ ನಂಗೆ ಕೊಟ್ಬಿಡು, ನಾನು ಇದನ್ನ ಹೋಗಿ ದ್ಯಾಮವ್ವನ ಮನೆಗೆ ಇಟ್ಟು ಬರ್ತೀನಿ. ಅಯ್ಯ ಸುಮ್ ಕೂದ್ರೆ, ಆಕೆ ಸುದ್ದುಳು ಗುದ್ದವ ಅಂತಂದು ಆಕಿ ಮನೆಗೆ ಹೋಗಿ ಇಟ್ಟು ಬರ್ತಿದ್ದಿ. ಈಕಿ ಬೇಕು ಆಮೇಲೆ ಏನ ಅಂತಾರಲ್ಲ, ಆಕಿ ನಿನಗೆ ಗೆಳತಿ ಹಣೆ ಬರ ನನಗೆ ಗೊತ್ತಿಲ್ಲನ, ಬೇಕಾಗಿಲ್ಲ, ಸುಟ್ಟು ಬಿಡುನು. ನಿಮ್ ಕೊಳ್ಳಾರ್ದಿದ್ದೇನು ಮಾಡ್ದೈತಿ? ಯವ್ವ ಹೆಂಗೂ ಈಗ ನೋಡಕ್ ಪಡಕ್ ಬರ್ತಾರ ಬಿಡ್ಬೆ, ಯಾಕೆ ಸುಡ್ತಿ ಖಾಲಿ ಉಪ್ರಿಟಿ, ಇರ್ಲಿ ನಮಗ ತೆಗೆದಿಟ್ಬಿಡು. ನೀನು ಎಲ್ಲಾರ ಬ ಬ್ಯಾರೆ ಕಡೆ ಬಚ್ಚಿಡು, ಆಕಿ ಗೊತ್ತಾಲಾರ್ದಂಗ. ಹಂಗಂತೀಯ? ಆತ್ ತಗೋ, ನನಗೂ ಮನಸ್ಸಿಲ್ಲ. ಸೀರೆ ಭಾಳ ಅಂದ್ರೆ ಭಾಳ ಚಂದ ಐತಿ, ಅಷ್ಟ ಮಾಡೋಣ. ಬ್ಯಾರೆ ಏನ್ರ ಮಾಡ್ಬೇಕಲ್ಲ ಇವ್ರಿಗೆ, ಇಲ್ಲ ಅಂದ್ರೆ ಇವ್ರಿಗೆ ಬುದ್ಧಿನ ಬರೋದಿಲ್ಲ. ನಾ ಸೀರೆ ಸುಟ್ಟು ಬುದ್ಧಿ ಕಲ್ಸ್ಬೇಕಂದೆ, ಏನ್ ಮಾಡೋನು? ಹಾ ಹಂಗ ಮಾಡ್ತೀನಿ ನೋಡು. ಲೇ ಬಾಯ್ಲಿ ವಿಮ್ಲಿ, ತಗೊಂಡೋಗಿದ್ದೇನ? ತಗೊಂಡೋಗಿ ಬುಡಕ ಅಲ್ಲಿ ಮ್ಯಾಲ ಅಟ್ಟ ಐತಲ್ಲ, ಅಟ್ಟದಾಗ ನನಗೆಲ್ಲ ಹಳೆ ಸೀರೆ ಇಟ್ಟಿ ನೋಡು. ಹಳೆ ಸೀರೆಯಾಗ ಪೂರ ಬುಡಕ ಇಡು, ಗಂಟೆ ಐತಲ್ಲೊಂದು, ಆ ಗಂಟ್ನಾಗ ಇಟ್ಟು ಬಾ ಇವನ್ ಎರಡು ಹೋಗು. ಹ್ಞೂ ಯವ್ವ ಭಾಳ ಚಂದ ಬಿ ಸೀರೆ, ಹಸಿರು ಸೀರೆ ನನ್ನ ಮಖಕ್ಕ ಬೆಳ್ಳನ್ ಮುಖಕ್ಕೆ ಭಾರಿ ಕಾಣುತ್ತೆ. ಯವ್ವ ಇದಕ್ಕೊಂದು ಎಳಿ ಸರ ಇದ್ದಿದ್ರೆ ಈ ಕೊಳ್ಳಾಗ ಹಾಕೊಂಡಿ ಅಲ್ಲ ಮಾರ್ಗಿದ, ಮತ್ತೆ ಬೇಕು ನೀನು ಸರ? ನಡಿಯಾ ನಡಿ. ಯವ್ವ ಮದ್ವಿಗೆರ ಒಂದ್ ಮಾಡಿಸ್ಬೇ ಒಂದ್ ಎಳಿ ಸರಾನ ನೋಡಿಲ್, ಬರೀ ಕೊಳ್ಳೆ ಹೋಗು ನಾನು, ಕರಿಮಣಿ ಕಿಟ್ಗೆ ನಡ್ಯಾಡು ನಾನು. ಅಯ್ಯ ಇನ್ನ ಏನೇನು ಬೇಡ್ತಾವ ಅವು ಹಕನಾಕದವು ನಿನಗ ನಿಮ್ಮ ಮದುವೆ ಮಾಡ್ಕೊಳಕ್ ಬರವು ನೋಡುನಂತ. ಈಗ ಹೋಗಿದ್ ನಿಟ್ಟು ಹೋಗು ಬಂದ್ಗಿಂದವು ಮತ್ತೆ. ಹ್ಞೂ ಆತಾಳ. ಯವ್ವ ಏನ್ ಮಾಡ್ತೀವಿ? ಅನ್ನ ಡಬ್ರಿ ಯಾಕೆ ಬೈ ತೆಗ್ದಿ? ನಾವು ಇನ್ನು ಯಾರು ಉಂಡಿಲ್ಲ. ಅಯ್ಯ ಸುಮ್ ನಿಂದ್ರ ನೀನೇನು, ನನಗೂ ಗೊತ್ತೈತಿ ನೋಡಲ್ಲಿ ಎಲ್ಲಾನು ಹಿಂದ ತೆಗೆದು ಮುಚ್ಚಿಟ್ಟಿನಿ. ನಾವೀಗ ಉಂಡು ಕೈ ತಕೊಳಣ. ಈಗ ಮ್ಯಾಗಲ್ದ ಅನ್ನನ ತೆಗಿತೀನಿ, ಕೆಳಗೆಲ್ಲ ಬೂದಿ ಹಾಕ್ತೀನಿ, ಅನ್ನ ಬೂದಿ ಎಲ್ಲಾನು ಕಲಿಸಿಡ್ತೀನಿ. ಬಂದು ತಿನ್ವಲ್ರ ತಾಯಿ ಮಕ್ಕಳು, ನಮಗ ಸೀರೆ ಕೊಡ್ದಿಲ್ಲಲ್ಲ ಮಾಡ್ತೀನಿ. ಇನ್ನೊಮ್ಮೆ ಯೋಚನೆ ಮಾಡ್ಬೇಕಾಕಿ ಬಿಡಾಡಿ, ಏನ್ರ ತೆಗೆದಿಡ್ಬೇಕಂದಾಗ ಯೋಚನೆ ಮಾಡ್ಬೇಕು. ಅವು ಎಸದ ನೋಡ್ಲೆ ರೊಟ್ಟಿ ಏ ಇಲ್ಲಿ ಕಟ್ಟಿ ಮ್ಯಾಗ ಇಟ್ಟಾಳ್ಬೇ. ಲೇ ಅಡಿಗೆ ಮನೆಗೆ ಬಂದಿಲ್ಲ ನೀನು, ನಿಮ್ಮ ಅಣ್ಣ ಬಂದ್ಗಿಂದ ನಾವು ನೋಡ್ ಹೋಗು. ಅಯ್ಯ ಹ್ಞೂ ಯವ್ವ ನಾವ್ ಯಾರು ಉಂಡಿಲ್ ಬೇ. ಆಮೇಲೆ ಅನ್ನಕ್ಕೆ ಅನ್ನ ಅದ್ರಾಗ ಬಿಳಿ ಅಕ್ಕಿ ಅನ್ನ ಮಾಡ್ಯಾಳ, ನನಗೆ ಅನ್ನ ಬೇಕು ನೋಡಿ ಹೇಳಿ ನಾನು. ಅಯ್ಯೋ ಏನ್ ಕೂಳ್ ಕೂಳ್ ಅಂತೀಯ, ನನಗೂ ಗೊತ್ತೈತಿ ಅನ್ನ ಭಾಗ್ಯ ಅಂತಂದು, ಆದ್ರೂ ತಡ್ಕ ಒಂದಿಟ್ಟು ಏನಾಗುದಿಲ್ಲ. ಸೀರಿನ ಸುಡ್ತೀನಂದ್ರು ಅದಕ್ಕೂ ಬೇಡಂದ್ರಿ. ಈಗ ಅಂದ ಕಲಿಸ್ತೀನಿ, ನೀವು ಉಣುವಂತೆ ಅಂತ ಅಲ್ಲಿ ತೆಗೆದಿಟ್ಟಿನಿ, ಹೆಡಿಗೆ ಹೆಡಿಗೆ ಉಣುವಂತೆ ಅಂತ. ಹೋಗು ಬಾಗಿಲ್ದತ್ತ ನಿಂದ್ರು, ನಿಮ್ಮ ಅಣ್ಣ ಬಂದ್ಗಿಂದ ನಾನು. ಹ್ಞೂ.
ಹ್ಮ್ ಒಂದು ಮೂವತ್ತದವೇ, ಮೂವತ್ ನಲ್ವತ್ತದ ನೋಡು. ಊರ್ ಬಿಡಾಡಿನವ ಇದು, ಸಾಲಿಗೆ ಹೋಗಂದ್ರ ಸಾಲಿಗೆ ಹೋಗ್ಲಿಲ್ಲ. ಕ- ಕ- ಕಡಿಗೆ ಒಂದಿಟ್ಟು ಲೆಕ್ಕ ಮಾಡಕ್ಕಾರ ಬರಷ್ಟ ಇಪ್ಪತ್ತು ಮೂವತ್ತಂತ. ಲೇ, ಈಗ ನಾವು ತಿಂದ್ರ ಕರೆಕ್ಟ್ ಆಗ್ಬೇಕವು, ಹಂಗ ಲೆಕ್ಕ ಹಾಕು. ಈಗ ತಿಂದ್ಬಿಡುನ್ರಿ. ಅನ್ನ ಬೇಕಾದ್ರೆ ಕಡಿಮೆ ಉಣ್ಣಾಕ್ ಬರ್ತೈತಿ. ಏನು ಒಲೆವಾ, ನಂಗಂತ್ರ ಅನ್ನ ಬೇಕವ. ಅಪ್ರೂಪಕ್ಕೆ ಅನ್ನ ಮಾಡ್ಯಾಳಕಿ ನೀನು ಬಾರಿ. ಆಮೇಲೆ ಅಣ್ಣಗೇನ್ರ ಗೊತ್ತಾತಂದ್ರ ನೋಡು, ಮತ್ತೆ ಅನ್ನ ಹಿಂಗೇನ್ರ ಬೂದಿ ಗೀದಿ ಕಲ್ಸಿಟ್ಟೈತಂದ್ ಗೊತ್ತಾದ್ರ ಅನ್ನ ಅಕ್ಕಿನ ತರದಿಲ್ಲ. ಅನ್ನ ನಂಗೆ ಬೇಕವ ಯವ್ವ, ನಾನಂತ್ರ ರೊಟ್ಟಿ ಬೇಕಾರೆ ಬ್ಯಾಡ ನಂಗೆ, ತೆಗೆದಿಡನ್ ರೊಟ್ಟಿ. ನಾವೇನು ಕಟಗಾದ್ರ ತಿನ್ನಕ್ ಬರ್ತಾವು. ಅನ್ನ ಬೇಕವ ನಂಗೆ, ಅನ್ನ ಬೇಕಾ ಬೇಕು. ತಾಯಿಲೊನ್ನ ರೊಟ್ಟಿ ತಾಯಿಲಿ, ರೊಟ್ಟಿಗೂ ಕಲಿಸ್ತೀನಿ ಬೂದಿನ, ಅನ್ನಕ್ಕೂ ಕಲಿಸ್ತೀನಿ. ಅಲ್ಲೇ ಅಲ್ಲಿಟ್ಟಿ ನೋಡು, ಅದನ್ನ ಆಚೆ ಕಡೆ ಎತ್ತಿಡು ಹೋಗು. ಮತ್ತೆ ಅದ್ರಾಗ ನಾನು ಇದ್ರಾಗ ಕಲ್ಸಕ್ ಹೋಗಿ ಅದ್ರಾಗ ಕಲ್ಸಿದ್ರೆ ನಾವು ನಮ್ಮ ಬಾಯಾಗ ಬೂದಿ ಹಾಕ್ಯಂಡೆವು. ಹೋಗು ಆಚೆ ಕಡೆಗೆ ಹಿಂದಿಡು. ಅವನು ಓಸುತ್ತಾ ಇಲ್ಲ ಅವನು. ಏಸದವು ಒಂದು ಹತ್ತು ಹನ್ನೆರಡು ರೊಟ್ಟಿ ತಾ, ಅಷ್ಟಕ್ಕೂ ಬೂದಿ ಮೆತ್ತಿಡ್ತೀನಿ. ಸಾರ್ನಾಗೂ ಬೂದಿ ಹಾಕ್ತೀನಿ, ಪಲ್ಯದಾಗೂ ಹಾಕಿನಿ, ಇದು ಪಚಡಿ ಮಾಡಲ್ಲ ಇದ್ರಾಗೂ ಹಾಕಿನಿ, ಏನಿಲ್ಲ. ಯವ್ವ, ಅಣ್ಣ ಬಂದಂದ್ರೆ ಏನು ಮಾಡುದು ಬೇ? ಅವಂಗೂ ಕೊಡ್ಬೇಡ, ಬೂದಿ ಕಲಿಸಿಟ್ಟು ಹೋಗ್ಯಾರ ನೋಡು, ನಾನು ಹೋಗಂದಿನಿ ಅಂತಂದು ಇನ್ನೊಂದು ನಾಲ್ಕು ವಚನಕ್ಕೆ ಅಷ್ಟ ಮಾಡೋನು. ಸುಮ್ಮನೆ ಹೋಗಿ ನೀನು, ಬರ್ಲವ ಐತ ಅವಂಗ ಶೀನ ಬರ್ಲಿ. ಯವ್ವ ಹೋಲ್ ಬಿಡ್ಬೆ, ಅಣ್ಣ ಉಂಡ್ರು ಉಣ್ವಲಕ. ಅಯ್ಯ, ಉಂಡ್ರು ಉಣ್ವಲಕ ಅಲ್ಲ, ಈಗ ಮೊದ್ಲ ಹಸ್ಕೊಂಡು ನಾಯಕ್ ಬರ್ತಾನ ಹೊಲ್ದಾಗಿದ್ದ. ಉಣ್ಣಾಕ್ ಕುಂತಾಗ ಬೂದಿ ನೋಡಿದ್ನಂದ್ರ ಈಕಿ ಇದ್ದು ಇಲ್ಲಡಿಲ್ಲಿ ಬೂದಿನ ಮಾಡಿರ್ತಾನ ಈಕಿನ್ನ, ಕೆಂಡ ಮಂಡ್ಲಕ್ಕನ ಸುಟ್ಟ ಬಿಡ್ತಾನಕಿನ್ನ. ಸುಮ್ಮನಿರು ನೀನು, ನಾ ಹೇಳ್ದಷ್ಟು ಮಾಡು. ನಡಿ, ಎದ್ದು ನಡಿ ಇಲ್ಲಿಂದ. ಮೊದ್ಲು ನಮ್ಗೇನು ಗೊತ್ತಿಲ್ಲಾರ್ದಂಗ ನಾವು ಉಂಡ್ಕುಂದ್ರುನು ಆಮೇಲೆ ಅವ ಬಂದ್ಮ್ಯಾಗ ನಾಟಕ ಮಾಡೋನು. ಆಕಿಗೂ ಹೇಳಿ ಹೋಗಿ ಉಂಡೆ ಇಲ್ಲಪ್ಪ ನಾನು ಅಂತೀನಿ ಅಲ್ಲ, ನೀ ಹೋಗು. ಅಲ್ಬೇ, ಅವ ಎಲ್ಲಿ ಒಳಗೆ ಬರ್ತಾನ? ನಾವು ಅಲ್ಲನ ನೀಡಿ ಕೊಡೋದು. ಅವ ಎಂದು ಒಳಗೆ ಬಂದು ಒಂದು ಒಂದು ಲೋಟ ನೀರು ಸುಮ್ಮನೆ ಕುಡ್ದಿಲ್ಲ ಅವ. ಅಂತದ್ರಾಗ ಅವ ಹಿಡ್ಕೊಂಬರ್ತಾನ ನಾನು ಬಂದು ಒಳಗೆ ನೋಡಿ. ಲೇ, ನಾನು ಅವ್ರವ್ವ, ನನಗೆ ಹೆಂಗೆ ಅವಂಗ ನೀಡ್ಕೊಂಡು ಉಣ್ಣಂಗೆ ಮಾಡ್ಬೇಕನ್ನ ನನಗೆ ಗೊತ್ತೈತಿ. ನೀ ಹೋಗು ನಡಿ, ನಾನು ಬರ್ತೀನಿ. ಎದ್ದಡಿ ಬಡ ಬಡ, ಅದಕ್ಕೊಂದು ಏನ್ರ ಮುಚ್ಚ ಅದಕ್ಕೆ ಅನ್ನದ ಮ್ಯಾಗ.
ಯವ್ವಾ.
ಅಯ್ಯಯ್ಯೋ ಯವ್ವ, ಅಣ್ಣ ಬಂದನ್ ಬೇ, ಸತ್ವಿ. ಬಾಬಾ ಹೊರಗೆ ಹೋಗನ್ ಬಾ. ಅಯ್ಯಯ್ಯೋ ಬಂದನು ಈ ಕೆಲವು ಹೇಳಿಕಿ. ಹಾ ಹೇಳಿನಿ ಬಾಗ್ಲತ್ರ ನಿಂತ್ಗಳಲ್ಲೇ ನಿಮ್ಮ ಅಣ್ಣ ಬಂದ್ರಿ ಹೇಳು ಅಂತಂದು. ಎಲ್ಲಿ ಹೋಗಿದ್ದಾಳಿಕಿ ಹರಗ್ಯಾಡಾಕ? ಏನ್ ಹೇಳ ಇವಳು ಬಿಡಾಡಿನ. ಬಾಬಾ ಹೋಗುನ್ ಬಾ, ಹೊರಗೆ ಬದ್ಲು ಹೋಗುನ್ ಬಾ. ಯಪ್ಪ ಶೀನಾ ಬಾ, ಈ ಬಂದ್ಯಾ ಯಪ್ಪ?
ಹೂನವ, ಈ ಬಂದ್ ನೋಡ. ಈ ಕೆಲವು ಗಿಡ ಕಾಣುವಳ್ಳಲ್ಲ.
ಅಯ್ಯೋ ನಾ ಬ್ಯಾಡ ಅಂದ್ಯಪ್ಪ, ಈಗ ಬಿಸ್ಲಾಗ ಹೋಗೋದೇನೈತಿ, ನಿನಗಂಡ ಊಟಕ್ಕೆ ಬರ್ತಾನ, ಆ, ಕಟ್ಟಿಗೆ ಹರ್ಸಕ್ ಹೋಗ್ಬೇಡ ಅಂದೆ. ಇಲ್ಲ ಎತ್ತಿ ಹೋಯ್ ಬರ್ತೀನಿ, ಹೊಲ್ದಾಗ ಕಟ್ಟಿಗೆ ಬಿದ್ದ ಒಂದರ ಅಂತಂದು ಹೊಲಕ್ಕೂ ಹೇಳಪ್ಪ.
ಹೊಲಕ್ಕೆ ಹೋದ್ಲನ?
ಹೂನಪ್ಪ, ಅದೇನ ತಿಪ್ಪಣ್ಣ ಹೇಳಾನಂತ, ಅದಕ್ಕ ಹೋಗ್ಯಾಳ. ಓ
ಹೌದಾ?
ಹ್ಞೂ ಯಪ್ಪ, ನನ್ನ ಮ ನನ್ನ ಮಾತಿಗೇನು ಬೆಲೆ ಇಲ್ಲಪ್ಪ ಈ ಮನ್ಯಾಗ. ಶೀನಾ ಅವ ತಿಪ್ಪನ್ ಹೇಳನಂತ ಈಕಿ ನೋಡು, ಎರಡು ಮಕ್ಕಳನ್ನ ಕರ್ಕೊಂಡು ಹೆಣ್ಮಕ್ಳನ್ನ ಈ ಬಿಸ್ಲಾಗ ಹೋಗ್ಯಾವಡು. ನಾ ಹೇಳಿದ್ನೆ ಯಪ್ಪ, ಅಷ್ಟಕ್ಕನು ಬೇಡ ಹೋಗ್ಬೇಡ, ಈಗ ನಿನ್ ಗಂಡ ಬರ್ತಾನ ಊಟಕ್ಕೆ ಕೊಡ್ಬೇಕು ಅಂತಂದು. ಏನನಪ್ಪ ಅವ್ರ ಏನ ಹೋಗೇ ಬಿಟ್ಲು, ಏನ್ ಹೇಳುನು?
ಆತಾಳ್ ಬೇವ್ವ, ನನಗೀಗ ಹೊಟ್ಟೆ ಹಸ್ತ ಸಾಯಂಗಾಗೈತಿ, ಬಾ ಊಟಕ್ಕೆ ಕೊಡ್ ಬಾ. ಏನ್ರ ಮಾಡ್ರಿ ಇಟ್ಟಳ ಇಲ್ಲ ಅಡಿಗಿನ, ಏನ್ ಹಾಗ ಹೋಗ್ಯಾಳ?
ಏನಾಯ್ತನಪ್ಪ, ಇನ್ನ ನಾವು ಉಂಡಿಲ್ಲ ಏನಿಲ್ಲ, ಬಾ ನೋಡಕಂತಂತ ಬಾ. ಹೋಗು ನೀ ಹೋಗಿ ಕಲ್ಮಕ ತಕೊಂಬಾರ, ನಾನು ತಾಟ್ ಹಚ್ಚಿಡ್ತೀನಿ.
ಇವ್ರೆಲ್ಲಿ ಹೋಗ್ಯಾರ ಇಬ್ರು?
ಇವ್ರನ ಏನಾರ ಕೆಲಸ ಮಾಡ್ತಿದ್ದಾರೆ, ಏನಾರ ಹೇಳೋಗಿದ್ದಾಳ ಮಾಡಂತಂದು ಮತ್ ಮಾಡಕತ್ತಿದ್ದಾರೆ. ಮತ್ತ ಅದ್ರಾಗ ನಾಳೆ ಮತ್ತ ಬರ್ತಾರಂದಿಯಲ್ಲಿ ನೀನ್ ಇನ್ನೊಮ್ಮೆ ನೋಡಾಕ, ಅದಕ್ಕೆ ಏನಾರ ಯಾರ ಹತ್ರ ಸೀರೆ ಪರಿಸ್ಕೊಳಕ್ ಹೋಗ್ಯಾವ ಏನೋ ಎರಡು ಹುಡುಗರು. ಅದ್ ಹಂಗ ಇರ್ಬೇಕು ತಗೋ, ಯಾರ ಮನೆಗೆ ಹೋಗ್ಯಾರ ಅವರು. ಆತ, ನಾನು ಹಿಡ್ಕೊಂಬರ್ತೀನಿ ಬಾ.
ಹ್ಮ್, ಹಂಗಂದ್ರೆ ಹಚ್ಚಿಡ್ಬೇ ಪ್ಲೇಟ್, ನಾ ಕೈ ತಕೊಂಡ್ ಬರ್ತೀನಿ.
ಹ್ಞೂ ಆತ್ ತಗೋಪ್ಪ, ನಾ ಎಲ್ಲ ತಾಟ ಹಚ್ಚಿಡ್ತೀನಿ, ನೀ ತಕೊಂಬಾ. ಯಪ್ಪ ಸೀನಾ, ನನ್ನ ಸೊಂಟಲ್ಲಿ ಚಳಕ್ಕಂತ ಬಯ್ಯಪ್ಪ ಸೀನಪ್ಪ, ಭಾಳ ನೋವತ್ಲೆ.
ಇವ ಏನಾತ್ ಬೇ, ಏನಾತ?
ಅಯ್ಯಯ್ಯೋ ಯಪ್ಪ ಸೀನಾ, ಸೊಂಟ ಚಳಕ್ಕಂತ ಬಯ್ಯಪ್ಪ, ಓತೋ ನನ್ನ ಸೊಂಟ, ಯವ್ವ ಯವ್ವಲೇ ಯಪ್ಪಲೇ.
ಅಯ್ಯಯ್ಯವ್ವ, ಬಾ ಕುಂದ್ರ ಕುಂದ್ರ ಬಾಬಿ, ಏನ್ ಮಾಡ್ಕೊಂಡ್ ಬೇ ಯವ್ವ? ಮೇಲ್ಕ ಕುಂದ್ರ ಮೇಲ್ಕ, ಕರಿತೀನಿ ನಾನು. ಏ ವಿಮ್ಲವಾ, ನಿರ್ಮಲಾ, ಎಲ್ಲಿ ಹೋಗಿರ ಯವ್ವ? ಬರ್ರಿ ಒಂದಿಟ್ಟು.
ಓತೋ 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 ಯಪ್ಪ.
ಅಯ್ಯಯ್ಯ, ಇರ್ಲಿ ತಡಿಬೇವ್ವ, ಈಕಿನೂ ಇಲ್ಲಂತಿದಿ, ಇದೇನ್ ಬಂದೆ ಯವ್ವ ನಮಗ? ಆ ತಡಿ ಒಂದಿಟ್ಟು.
ಯಾ ವಯಸ್ಸಾಗೈತ್ ಬಿಳ್ಳ ಸೀನಾ, ಏನಾಗುದಿಲ್ಲ, ಇರ್ಲಿ ತಗ, ಏನಾಗಲ್ಲ. ನಾ ಒಂದೀಟ್ ಹಂಗ ಲಡ್ಡಕ್ಕಿನ್ ಬಾ ಮಂಚಕ್ಕ, ನೀ ಹೋಗಿ ಒಂದಿಟ್ ನೀರ್ಕೊಂಡು ಪಾಪ ನಿಮ್ ತಂಗ್ಯಾರು ನಾಳೆ ನೋಡಕ್ ಬರ್ತಾರಂತಂದ್ ಯಾರ್ಯಾರ ಮನೆಗೆ ಹೋಗಿ ಏನೇನ್ ಇಸ್ಕೊಂಬರಕ್ ಹೋಗ್ಯಾವ ಏನ, ನಾವರ ಇದ್ದಾರಲ್ಲ ಮತ್ತೊಂದಲ್ಲ. ಹೋಗ್ಯಪ್ಪ ನೀನು ಹಸ್ಕೊಂಡ್ ಬಂದೀಯ ಬಿಸ್ಲಾಗ, ಹೋಗ ನನ್ನ ಮಗನ, ಹೋಗ್ ನೀಡ್ಕೊಯಪ್ಪ, ನಾ ಒಂದೀಟ್ ಹಿಂಗ ಅಡ್ಡಕ್ಕಿನ್, ಹೋಗ ಮಗನ ಹೋಗ್.